ಆತೆ ಇವತ್ತಂತೂ ಗ್ಯಾರಂಟಿ ಮಳೆ ಬರ್ತದೆ ಕಣತೆ. ಯಾಕವ ಯಾಕಂಗಂದಲ್ಲ ತಿನ್ನೇನವ, ಯಾವತ್ತು ಬರ್ದ ಹೋದರು ಹಿಂಗ್ ಬಂದ್ಬಿಟ್ರೆ ಸರ್ಪ್ರೈಸ್ ಕೊಟ್ರೆ ಇನ್ನೇನ್ ಮಳೆ ಬರ್ದಾನೆ.
ಅಯ್ಯೋ ಅಯ್ಯೋ, ನೀವೇನು ಗಂಡು ಎಡ್ತವೇನು ಒಸಿ ಬತ್ತಿದ್ದೀರವ? ಏನು ಎದ್ದು ಬಿದ್ದು ನಮ್ಮೂರಲ್ಲಿ ಇದ್ದೀರಿ, ಒಂದು ಹಬ್ಬ ಕೇಳೋರು ಬರೋಕಿಲ್ಲ, ಒಂದು ಹುಣ್ಣಿಮೆ ಕೇಳೋರು ಬರೋಕಿಲ್ಲ.
ಅಯ್ಯೋ ಮಾವ, ನಾವ್ ಬಂದಿರಷ್ಟೇ ನೀವು ಬಂದಿದ್ದೀರಾ? ಸರಿ ಬಿಡಿ.
ನಮಗೆಲ್ಲ ವಯಸ್ಸಾಯ್ತು ಕಣವ, ನೀವು ತಾನೇ ಬರ್ಬೇಕಾ ನೋಡ್ಬೇಕಾಗಿರೋದು ವಯಸ್ಸಾದವ್ರನ್ನ.
ನೀನೇನ್ ಬಿಡಪ್ಪ. ಓಹೋ ಮಾವ ಸರಿ ಬಿಡು, ನೀನು ಚೆನ್ನಾಗಂತ ಇದೀಯ. ಎಂತ ಮುತ್ಕಾಗಿದ್ದಿ ನೀನು, ಇನ್ನು ಹುಡುಗ್ನಂಗೆ ಐತಿ ಕಥ ಹಾಕು. ಅಯ್ಯೋ ನಿಮ್ಮ ಮಾವನ್ ಕುಟ್ಟು ಹೊಡ್ದಾಡಿ ಹೊಡ್ದಾಡಿ ನಾನ್ ಮುತ್ಕಿ ಆಗಿನಿ ಕಣವ, ನಿಮ್ಮ ಮಾವ ಏನು ಹುಡುಗ್ನಂಗೆ ಅವನೇ. ಇಲ್ಲವ ನಿನ್ ಗಂಡ ಸ್ನಾನಕ್ಕೆ ಹೋಗೋರೆ, ಐಕ್ಳು ಸ್ಕೂಲ್ಗೆ ಹೋದ, ನಿಮ್ಮ ಅತ್ತೆ ಅವ್ರ ತಂಗಿ ಮನೆಗೆ ಹೋಗೋರೆ.
ಚೆನ್ನಾಗಿದ್ಯವ? ಏನು ಊರ್ದಿಕ ಬರ್ಬೇಕಲ್ವಲ್ಲ, ಹೊಸಿ ದಿವಸ ಆಯ್ತಾ ಬಂದು ನೀನು?
ಮಾರ್ಲೆ ಹಬ್ಬಕ್ಕೂ ಫೋನ್ ಮಾಡಿತ್ತಿಲ್ವ, ಯಾಕೆ ಕರ್ಕ ಬಂದಿಲ್ಲ ನಿನ್ ಗಂಡ? ಅಯ್ಯೋ ಅತ್ತೆ, ಆವತ್ತುವೇ ಇವರು ನಮ್ಮ ಚಿಕ್ಕತ್ತೆ ಅವ್ರ ಮನೇಲೂ ಹಬ್ಬ ಏನು ಏನು ಮಾಡ್ರು ಬಿಡ್ನಿಲ್ಲ, ಬನ್ನಿ ಬನ್ನಿ ಅನ್ಕೊಂಡು ನಿಂತ್ಕೊಂಡ್ರೆ ಆಮೇಲೆ ಐಕ್ಳು ಟೆಸ್ಟ್ ಬೇರೆ ಬಿದ್ದಿತ್ತು, ಉಳ್ಕೊಂಡು ಅಲ್ಲವೇ ಹೋಗಿ ಸಂಜೆ ಹೊತ್ತಿಗೆ ಊಟ ಮಾಡ್ಕೊಂಡು ವಾಪಸ್ ಬಂದ್ಬಿಟ್ಟು. ಇನ್ನೇನತ್ತೆ ಸಮಾಚಾರ, ಚೆನ್ನಾಗಿದ್ದೀರಾ? ಚೆನ್ನಾಗಿವಿ ಕಣ್ಮಗ. ಇಲ್ಲೇ ಇದಕ್ಕೋಗಿದ್ದು ಕರೆಮ್ ದೊಡಮ್ಮನ ದೇವಸ್ಥಾನಕ್ಕೆ, ಕರೆಮ್ ದೊಡಮ್ಮನ ದೇವಸ್ಥಾನಕ್ಕೆ ಹೋಗಿದೆ. ಹೆಂಗು ಬರ ಬಂದಾಗ ಹಿಂಗೆ ಹೋಗ್ಬೇಕಲ್ಲ ಅನ್ಕೊಂಡು ನೋಡ್ದೆ ನಿಮ್ಮ ಮನೆ ಇತ್ತಿದ್ದು ಹೋಗಾಗ್ಲೇ ಹೆಂಗಂದೆ ಮಾವನ್ಗೆ. ಹಂಗುವೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಡೈರೆಕ್ಟಾಗಿ ಮನೆಗೆ ಹೋಗ್ಬೇಕಲ್ವಾ ಅಂತ ಅನ್ಕೊಂಡೆ. ಅಯ್ಯೋ ತಿರ್ಗಾ ಇನ್ನೊಂದ್ ದಿವಸ ಯಾವಾಗ ಬಂದಾನೆ ಏನೋ ಅನ್ಕೊಂಡು ಮಾತಾಡ್ಸ್ಕೊಂಡು ಹೋಗೋದಂತ ಬಂದೆ ಕಣವ. ಬಂದ್ರೇನು ಸುಮ್ಕಿರತೆ? ಅಯ್ಯೋ ಅವ್ರು ಹಂಗೆ ಅಂತಾರೆ ಕಣತೆ, ಅವ್ರವ್ರೆ ಇವ್ರವ್ರೆ ನಮ್ಮ ಬಳಗ ಅಷ್ಟು ದೊಡ್ಡದು ಇಷ್ಟು ದೊಡ್ಡದು ಅಂತೀಯಲ್ಲ, ಯಾರು ಬರಕ್ಕಿಲ್ವಲ್ಲ ಹಂಗೆ ಹಿಂಗೆ ಅಂತ ಹೆಂಗಂತಾರೆ ಅಂದಿ. ಅಯ್ಯೋ ಅವ್ವ ನಿನ್ಗೆ ಗೊತ್ತಲ್ಲ, ಅಯ್ಯೋ ಸುಮ್ಕಿರು, ಓಸಿ ಕೆಲ್ಸವವ ಎಲ್ಲೂ ಹೋಗಿಲ್ಲ.
ಊರ್ಗೆ ಹೋಗಿಲ್ವವ?
ಇಲ್ಲ ಕಣ್ಮವ ಹೋಗಿಲ್ಲ, ಹೋಗೇ ಇಲ್ಲ, ನಾವು ಸುಮಾರು ದಿವಸ ಆಯ್ತು ಹೋಗಿ.
ಓ, ಎಷ್ಟೊತ್ತಲ್ಲಿ ಬಂದ್ರಿ? ಚೆನ್ನಾಗಿದ್ದೀಯಪ್ಪ? ಹ್ಞೂ ಚೆನ್ನಾಗಿದ್ದೀನಿ ಅಂಕಲ್, ನೀವು ಚೆನ್ನಾಗಿದ್ದೀರಾ? ಆಂಟಿ ಚೆನ್ನಾಗಿದ್ದೀರಾ?
ಅಯ್ಯೋ ನೀನ್ ಚೆನ್ನಾಗಿರ್ಬೇಕು ಕಣ್ಮಗ್ನೆ. ಏನ್ ಊರ್ದಿಕ ಬರೋದೇ ಬಿಟ್ಬಿಟ್ರಲ್ಲಪ್ಪ, ಯಾವ ಹಬ್ಬಕ್ಕೆ ಹೇಳಿದ್ರು ಬರಕಿಲ್ಲ, ಉಣ್ಮೆಗೆ ಹೇಳಿದ್ರು ಬರಕಿಲ್ಲ, ನೀವೇ ಬರಕಿಲ್ವಲ್ಲ, ನೀವಾರು ಬರಕಿಲ್ಲ, ನಾವಾರು ಬರುಮ ಅನ್ಕ ಬಂದಿವಿ.
ಅಯ್ಯೋ, ಇದು ತಪ್ಪು ತಿಳ್ಕೊಬೇಡಿ, ಸ್ವಲ್ಪ ಕೆಲಸ ಬಿದ್ಬಿಡ್ತು ಆ ಟೈಮಲ್ಲಿ. ಏನು ಹಬ್ಬನೇ ಆಗ್ಬೇಕಾ? ಬರ್ತೀವಿ ಬಿಡಿ ಯಾವಾಗಾದರೂ. ಕರ್ಕಬ್ಬಪ್ಪ ಕರ್ಕಬ್ಬ. ಅಯ್ಯೋ, ನಾವೇನೋ ನಮ್ಮದು ತಮ್ಮದು ಅಂತ ಆಸೆ ಮಾಡ್ತೀವಿ, ನೀವೇನೋ ಕರೆದ್ರು ಬರೋಕಿಲ್ಲ ಬಡವ್ರ ಮನೆಗೆ. ಅಯ್ಯೋ, ಏನು ಹಿಂಗಂತ ಇದ್ದೀರಾ? ನಿಮ್ಗಿಂತ ಶ್ರೀಮಂತರ ನಾವು. ಅಯ್ಯ ಸರಿ ಬಿಡಿ, ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ.
ಸಿಕ್ಕಿಲ್ಲ ಬಾಪ, ಅವ್ವ ಇಲ್ವಂತೆ?
ಇಲ್ಲ, ಚಿಕ್ಕಮ್ಮ ಮನೆಗೆ ಹೋಗಿದ್ದಾರೆ. ನಕ್ಷತ್ರ, ಮಟನ್ ಏನಾದ್ರು ತರ್ತೀನಿ.
ಬೇಡ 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 ಕಣಪ್ಪ, ಏನು ಬೇಡ ಕಣಪ್ಪ, ಈಗ ಉಣ್ತಾ ಕುತ್ಕೊಳ್ಳೋ ಟೈಮ್ ಇಲ್ಲ. ನಾವು ಕರೆಮ್ ದೊಡಮ್ಮ ದೇವಸ್ಥಾನಕ್ಕೆ ಹೋಗಿದ್ವಾ, ಪೂಜೆ ಮಾಡ್ಸ್ಕೊಂಡು ಬಂದ್ವಲ್ಲ ಇದೇ ದಾರಿಲಿ, ಅದಕ್ಕೆ ನೋಡಿದ್ವಲ್ಲ, ಬನ್ನಿ ಹೋಗದ ಅನ್ಕೊಂಡು ಅಪ್ಪರ ದಿವಸ ಆಗಿತ್ತಲ್ಲ ನಕ್ಷತ್ರ ನಿಮ್ಮೆಲ್ಲರೂ ನೋಡಿ ಅದಕ್ಕೆ ಬಂದಕತ್ತೆ. ಸುಮ್ಕಿರ್ ನಮ್ಗೆ ಏನು ಬೇಡ, ಇನ್ನೊಂದ್ ದಿವಸ ತಳಿಕಳಕ್ಕೆ ಬರ್ತೀವಿ, ಏನೋ ಆಸೆ ಸುಮ್ಕಿರಪ್ಪ ಬರ್ತೀವಿ.
ಅಯ್ಯೋ, ನೀವು ಎಲ್ಲಿ ಒಂದಿನ ಬಂದು ನಮ್ಮ ಮನೇಲಿ ಉಳ್ಕೊಳ್ಳಿಲ್ವಲ್ಲ, ಬರ್ಬೇಕಲ್ವಾ? ಪರವಾಗಿಲ್ಲ, ಇವಾಗ ಬಂದಿದ್ದೀರಾ, ಊಟ ಮಾಡ್ಕೊಂಡು ಹೋಗಿ, ಇನ್ನೊಂದಿನ ಬಂದು ಉಳ್ಕೊಳ್ಳಿವ್ರಂತೆ. ಇಲ್ಲಕ ಸುಮ್ಕಿರಪ್ಪ, ಒತ್ತಾಯ್ತದೆ. ಇನ್ನು ನಾನು ಸಿಯ ಸಿಟಿಗೆ ಓಟ್ ಬರ್ಬೇಕು, ಹಂಗುವೇ ಇವತ್ತು ಬೇಡ ಬಾರೆ ತಗೆ ಅಂತ ಅಂದೆ. ಅವಳೇ ನೋಡಬೇಕು ನಕ್ಷತ್ರನ ಅಂತ ಅಂದ್ಲು. ಆತ ನೋಡ್ಕೊ ಹೋಗೋದಂತ ಬಂದಕತ್ ಸುಮ್ಕಿರಪ್ಪ. ಏನು ಆಸೆಯ ಬತ್ತೀವಿ ಸುಮ್ಕಿರು, ತಳಿ ಕಡೆಗೆ ಬತ್ತೀವಿ ಸುಮ್ಕಿರು. ಯಸೋದಿ ಕರ್ಕೊಂಡು ನಿಮ್ಮ ಅತ್ತೆಯ ಕಳಿಸ್ತೀನಿ ಬೇಕಾರೆ, ಇಬ್ಬರುವೇ ಬರ್ತಾರಂತೆ. ಈಗೇನು ಏನು ಕೆಲಸ ಅಷ್ಟೇನಿಲ್ಲ ಕತೆ. ಅಂಕಲ್ ಇವಾಗ ಬಂದಿದ್ದೀರಲ್ವಾ, ಊಟ ಮಾಡ್ಕೊಂಡೇ ಹೋಗ್ಬೇಕು. ನೋಡಿ ಅಪರೂಪದಂಗೆ ಬಂದಿದ್ದೀರಾ, ನಿಜವಾಗ್ಲೂ ಬೇಜಾರಾಗುತ್ತೆ. ನಕ್ಷತ್ರ ಬೇಗ ರೆಡಿ ಮಾಡ್ಕೊ, ತಂದು ಕೊಡ್ತೀನಿ.
ನೀನ್ ಕೆಲ್ಸಕ್ಕೆ ಹೋಗ್ತೀವಪ್ಪ?
ಇಲ್ಲ, ನನಗೆ ಯಾವುದೋ ಬೇರೆ ಕಡೆ ಒಂದು ಒಂದು ಮೀಟಿಂಗ್ ಇದೆ, ಅಲ್ಲಿ ಹೋಗ್ಬೇಕು. ಮತ್ತೆ ಹೋಗಪ್ಪ ನೀನು, ಹೋಗಿ ನೀನು ಸುಮ್ಮನೆ ನೀನು ಪಾಡಗ್ ನೀನು ಏನು ನೀನು ತರ್ಲಿಲ್ಲ ಮಾಡ್ಲಿಲ್ಲ ಅಂತ ಈಗ ದೇವಸ್ಥಾನದಿಂದ ಬಂದೀವಿ, ಇವೆಲ್ಲ ಯಾಕೆ ಬೇಕು? ಅಯ್ಯೋ ಆ ಥರ ಏನಿಲ್ಲ, ಅಲ್ಲೇ ಕೋಳಿ ಎಲ್ಲ ಕುಯ್ತಾರೆ ಅಲ್ವಾ ಕರೀಂದೊಡಮ್ನಲ್ಲಿ, ಮರಿ ಎಲ್ಲ ಕಡಿತಾರೆ. ಅಯ್ಯೋ ಕಡಿತಾರೆ ಏನಿಲ್ಲ, ಆ ತಾಯಿಗೆ ಅದೇ ಒಪ್ಪಿಗೆ ಆಗೋದು. ಸುಮ್ಮನೆ ಯಾಕೆ ತೊಂದರೆ ಅಂತ.
ಮಗ ತೊಂದರೆ ಪ್ರಶ್ನೆ ಎಲ್ಲ ಬೇಡ ಕಣಪ್ಪ, ನಿನ್ ಅಮ್ಮ ಕಣಪ್ಪ, ಓದ್ತಾಯ್ತದೆ ಓದ್ತಾಯ್ತದೆ, ಬೇಡ ಸುಮ್ಕಿರ್ ಮಗ.
ನೋಡಿ ನೀವು ಊಟ ಮಾಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಂಗೆ ತುಂಬ ಬೇಜಾರಾಗುತ್ತೆ. ದಯವಿಟ್ಟು ಊಟ ಮಾಡ್ಕೊಂಡು ಹೋಗಿ.
ಅತ್ತೆ ಸುಮ್ನಿರಿ ಅತ್ತೆ ಮಾವ, ಏ ತರ್ಲಿ ಸುಮ್ಕಿರಿ. ರೀ ಹೋಗ್ರಿ ತಗೊಬರಗಿ.
ಎಷ್ಟು ಕೆಜಿ ತರಲಿ?
ತಕೊಬನ್ನಿ ಒಂದುವರೆ ಕೆಜಿ ಅಷ್ಟ.
ಹ್ಞೂ ಸರಿ ಆಯಿತು, ರೆಡಿ ಮಾಡ್ಕೊಬಿಡು.
ಸರಿ ರೀ ಆಯ್ತು ರೀ. ಆಗಿನ ಕೊತ್ತಂಬರಿ ಸೊಪ್ಪು ಮತ್ತೆ ಶುಂಠಿ ಅಂತ ತಗೊಬನ್ನಿ.
ಹಾಂ ಸರಿ ಸರಿ.
ನಿನ್ ಮಗ ಚೆನ್ನಾಗಿ ನೋಡ್ಕೊಂಡಿದ್ದದ.
ಅಯ್ ನೀನು ಚೆನ್ನಾಗಂತಿದ್ದಿ ಕಲೆ, ನೋಡ್ಕೊಳ್ದಾನೆ ರಾಣಿ ರಾಣಿ ಹಂಗ ಅವಳೆ ಎಲ್ಲೋ ಒಂಟ್ಕೊಂಡಿರಂಗದಲ್ಲಿ ಎಲ್ಲರೂ ಒಂಟ್ಕೊಂಡಿದ್ದವ.
ಅಯ್ಯೋ ನಮ್ಮ ಮನೆ ಪಕ್ಕದಲ್ಲಿ ಒಂದು ಹುಡುಗಿದ್ ಬರ್ತಡೆ ಇತ್ತು ಮಾವ, ಅಲ್ಲಿಗೆ ತಾನೇ ಹೋಗ್ಬಿಟ್ಟು ಬಂದೆ. ಇನ್ನೆಲ್ಲೂ ಹೋಗಂಗಿಲ್ಲ ಕಣ್ ಸುಮ್ಕಿರಿ ನೀವು, ಬೇಗ ಮಾಡ್ಬಿಡ್ತೀನಿ, ಊಟ ಮಾಡ್ಕೊಂಡು ಹೋಗಿರಂತೆ. ಅತ್ತೆ ನೀವು ಬಂದಿದ್ದು ನಂಗೆ ಭಾಳ ಖುಷಿ ಆಯ್ತು ಕಣತ್ತೆ. ಅಯ್ಯೋ ನಮ್ಮ ಅತ್ತೆನೂ ಹಂಗುಸ್ತಾ ಇರ್ತದೆ, ನಿಮ್ಮ ಅತ್ತೆ ನಿಮ್ಮ ಮಾವ ಬರೀ ಮಾತೆ ತೋರ್ಸಕು ಅತ್ತೆ ಮಾವ ಅಂತೀಯೇ, ಅವ್ರು ಯಾರು ಬರೋಕಿಲ್ಲ ಅಂತ ಬಂದ್ರತ್ತೆ ಅದಕ್ಕೆ ಕತೆ ಗಡೀರಿ. ಅಯ್ಯೋ ಮಗ, ಏ ಇಲ್ಲಿ ಗಂಟು ರತ್ನಾಕನ್ ಮಗಳು ಮದ್ವೆ ಪದ್ಮಂಟೆ ಪದ್ಮಂಟೆ ಗೊತ್ತಲ್ಲ ನಿನ್ಗೆ, ಅವ್ರ ಮಗನ ಮದ್ವೆಗಿದ್ವಿ ಅನ್ಕೊಂಡು ಅಲ್ಲಿ ಓಡಾಡ್ಕೊಂಡು ಹಬ್ಬ ಅದು ಇದು ಅನ್ಕೊಂಡು ಬರೀ ಓಡಾಡೋದೇ ಆಗದೆ ಕಣ್ ಮಗ. ಒಂದು ತಿಂಗಳು ಒಂದುವರೆ ತಿಂಗಳಿಂದನೂ ಒಸಿ ಓಡಾಡಂಗಾಗಿಲ್ಲ. ಅದಕ್ಕೆ ಅಯ್ಯೋ ಬರೋದ ಸುಮ್ಕಿರು, ಬತ್ತೀನಿ ಸುಮ್ಕಿರು, ಒಂದ್ಸತಿ ಬಂದು ಉಳ್ಕತೀನಿ ಸುಮ್ಕಿರ್ಲ. ಅಯ್ಯೋ ನಾನು ಇನ್ನೇನೀಗ ನೀ ಜಾಸ್ತಿ ಇಲ್ಲ ಹೊಸ ಒಂದು ತಗೊಬಿಟ್ಟಿನಿ ಕಣ್ ಮಗ, ಎಲ್ಗೂ ಕಡ್ದು ಹೋಗಂಗಿಲ್ಲ. ಏನತ್ತಗೆ ಅದೇ ಒಂದು ನಮಗೆ ಇದಾಗ್ಬಿಟ್ಟದೆ. ಅತ್ತೆ ಆಗಿರ ಸಾಕಾದಾಗ ಮಾಡಿನ ಸುಮ್ಕಿರಿ, ಯಾವ ಹೊಸರು ಬೇಡ ಏನು ಬೇಡ, ಸುಮ್ಮನೆ ನಾಲ್ಕು ದಿನ ಎಲ್ಲ ಎಲ್ಲಾರು ಕಾಲ ಕಳೀರತೆ. ಅಯ್ಯೋ ಮಗ, ಹಾಲೇನು ಹೊಸಿ ರೇಟ್ ಆಗಿದ್ದದವ, ಹಾಲ ಕೊಂಡಕ್ಕದ ಈಗ. ಯಪ್ಪ ಹತ್ಕೊಂದಕ್ಕೆ ಅಷ್ಟ ಇದ್ ಮಾಡೋದು. ಮನೆಗೆ ಹಾಲರಿ ಮೊಸರು ಮಜ್ಜಿಗೆ ಬೆಣ್ಣೆ ಮನೇಲೆ ಮಾಡ್ಕೊಂಡು ಹಾಲು ಟೀ ಕಾಫಿ ಅನ್ಕೊಂಡು ಮಗ. ಅಯ್ಯೋ ಸುಮ್ಮನಿರು. ಸುಮಾರ ಕೊಟ್ಟದ ಕೊಡ್ತದೆ ಬೆಳಿಗ್ಗೆ ಒಂದ್ ಎರಡು ಲೀಟ್ರ್, ಸಂಜೆ ಒಂದ್ ಎರಡು ಲೀಟ್ರ್ ಮರಗಾಯ್ತದೆ ಕಣ್ ಮಗ. ಒಂದ್ ಎರಡು ಪಾವ ಬಳಸ್ಕೊತಾರೆ ಅಕ್ಕಪಕ್ಕದಲ್ಲಿ ಅಷ್ಟೇ, ಇನ್ಯಾರಿಗೂ ಕೊಡಕ್ಕಿಲ್ಲ. ಮಜ್ಜಿಗೆ ಮೊಸರು ಉಣ್ಕೊಳ್ಳಿ ಅಂದ್ಬಿಟ್ಟು ಇನ್ಯಾರಿಗೂ ಬಳಸುವಿಲ್ಲ. ಒಂದ್ ಒಂದ್ ಪಾವು ಒಂದ್ ಪಡಿ ಅಷ್ಟು ಬಳಸ್ಕೊಂಡವ್ರು ಅಷ್ಟೇ. ಆಗ ಅಜ್ಜಿದ್ದಾಗಾರೆ ಒಂದೊಂದ್ ದಿವಸ ಯಾವಾಗಾರು ಬರ್ತಿದೆ ನೀನು, ಈಗಂತೂ ಅತ್ತ ಬರೋದೇ ಬಿಟ್ಟುಟೆ. ಅಯ್ಯೋ ಬರ್ತೀನಿ ಸುಮ್ಮನಿರಿ ಅತ್ತೆ. ಇಲ್ಲಿ ಇವನು ನನ್ನ ಮಗನಿಗೆ ಸ್ಕೂಲ್ಗೆ ಹೋಯ್ತದಲ್ಲ.
ಎಷ್ಟನೇ ಕ್ಲಾಸವ?
ಮವ ಆರನೇ ಕ್ಲಾಸು.
ಎಷ್ಟೊತ್ತಿಗೆ ಬಂದದ್ದು? ಅಯ್ಯೋ ಇಲ್ಲಿ ಯಾವ ಬೇಕ್ರಿನಿಲ್ಲ, ಹಂಗೂ ಅಲ್ಲೇ ನಿನ್ಸು ನಿನ್ಸು ಅಂದ್ಲು ಅಲ್ಲಿ ಸರ್ ಸರ್ಕಲಲ್ಲಿ ಇವಳು.
ಕೇರ್ನಾಗ ಬಸ್ ಸ್ಟ್ಯಾಂಡ್ ತಂದು ಈ ಕಡೆಗೆ ಬೇಕ್ರಿಗಳು ಅವಲ್ಲ ಅಲ್ಲಿ ಆಳ ಬಡಿಯದ. ನಾನು ಅಲ್ಲೇ ಅವ್ರ ಮನೆ ಹೊತ್ತಿಲ್ ಬೇಕ್ರಿ ಅದೇ ಅಂತ ಮೊದಲೊಂದು ಇತ್ತು ಅಲ್ವ ಒಯ್ಲಿ?
ಓ ಮಾವ, ಇತ್ತು, ಈಗ ತೆಗ್ದಾಕ್ಬಿಟ್ರು.
ಅಲ್ಲೇ ತಗೊಳದ ಬೊಮ್ಮಿ, ದೊಡ್ಡ ಬೇಕ್ರಿನೇ ಅದೇ ಅನ್ಕ ಬಂದ್ಬಿಟ್ಟೆ. ಮಗಿಗೆ ಏನು ತರ್ನಿಲ್ಲ, ತಾಟ್ ತಕ ಬರ್ತೀನಿ.
ಏ ಮಾವ, ಸುಮ್ನಿರಿ, ಹಂಗೆ ಏ ಜಾಸ್ತಿ ತಿನ್ಸ್ಬೇಡ್ದು ಕತೆ. ಬೇಡ ಬೇಡ, ಏನ್ ತಿನ್ನಕ್ ಉಣ್ಣಕ್ ಅರೇ ಮಾಡಿದಾರ ಮಾವ, ಎಲ್ಲ ತಂದ್ಬಿಡ್ತಾರೆ. ಮನೆ ಏನೂ ಇಲ್ಲ ಅಂತವ, ಸುಮ್ ಕೂತ್ಕೋ, ತರ್ಸ್ಕೊ ಏನಾರ ಕೇಕು ಪಪ್ಸು ಏನಾರು ತರೋಗಿ ಹೋಗಿ ತಗೊಬರೋಗಿ.
ಹ್ಞೂ, ತತ್ತೀನಿ. ಕೆಳಕ್ಕೆ ಹೋಗ್ಬೇಕವ.
ಮಾವ ಸುಮ್ ಕೂತ್ಕೊಳ್ಳಿ. ಏ ಬೇಡ, ಸುಮ್ನಿರಿ ಮಾವ, ಏನುವೆ ಬೇಡ ಕತೆ. ಏ ಸುಮ್ನಿರು, ತರ್ಲಿ ಹೋಗ್ ಮರೇ ತಗೊಬರೋಗು. ಇನ್ನೇನವ, ನಿಮ್ಮ ಅತ್ತೆ ಚೆನ್ನಾಗದೆ? ಹ್ಞೂ ಅತ್ತೆ ಚೆನ್ನಾಗದೆ, ಏನಿಲ್ಲ ಕಣತ್ತೆ, ಚೆನ್ನಾಗವ್ರೆ. ಮೊದ್ಲೆಲ್ಲ ಕೈಯನ್ ಕೈಯನವ್ರು, ಈಗೇನಿಲ್ಲ ಅಂದ್ಬಿಟ್ಟು ಇರಕ್ಕೆ ಎಲ್ಲ ಅವ್ರು ಜಾಸ್ತಿಯೇ ಅಲ್ಲಿ ಇಲ್ಲಿ ಅಂತ ಸುಮ್ಮನೆ ಹೋಯ್ತಾರದೆ. ಹೋದ್ರೆ ಈಗ ಆಲೇ ನಮ್ಮ ಚಿಕ್ಕತ್ತೆ ಮನೆಗೆ ಹೋಗಿ ಮಾರ್ಲೆ ಮೇಬಕ್ ಹೋದವ್ರು ಇನ್ನೂ ಬಂದಿಲ್ಲ, ಇನ್ನೂ ದೀಪಾವಳಿ ಕಳ್ಕೊ ಬರ್ತದೆ. ಏನಿಲ್ಲ ಒಟ್ಟಿಗೆ ಮನೇರು ಒಬ್ಳೆಯ ನೀನು? ಹ್ಞೂ, ಇವ್ರು ಆಫೀಸ್ಗೆ ಹೋಯ್ತಾರೆ, ಇನ್ನು ಮಗನುವೇ ಕಾರ್ವೆಂಟ್ಗೆ ಹೋಯ್ತಾನೆ. ಅಯ್ಯೋ ಸಂದು ಹಿಂಗೆ ಬೆಪ್ಪನ ಕುತ್ಕೋಬೇಕು ಕಣತೆ. ಹಂಗುವೇ ಸ್ಕೂಟ್ರನಾರೆ ಕಲ್ತ್ಕೋ, ಸ್ಕೂಟಿ ಓಡ್ಸದ ಹೋಗ್ಬಿಟ್ಟಾರೆ ಬರುವೆ ಬೇಕಾ ತಿರ್ಗಾಡ್ಕೊಂಡು ಅಲ್ಲಿ ಇಲ್ಲಿ ಅಂತ ಅಂತಾರೆ ಅವರು. ನನಗೆ ಹೆದರ್ಕೆ ಕಣತೆ. ಅಯ್ಯ ಕಲ್ತ್ಕೋ, ಏನ್ ಇಷ್ಟಿಷ್ಟು ಉದ್ದ ಇಕ್ಲಲ್ಲವ, ದೊಡ್ಡ ದೊಡ್ಡ ಕೂಟ್ರನ್ನೇ ಹೊಡಿತವೆ, ನೀನೇನ್ ಹಿಂಗಂದಿ ನೀನು? ಕಲ್ತ್ಕೊ ಮಗ. ಅಯ್ಯೋ ನನ್ಗೆ ಯಾಕೋ ಹೆದರ್ಕೆ ಕಣತೆ, ಅದು ಯಾವ ಆಚಾರ ಅಂದ್ಬಿಟ್ಟು. ನಮ್ಮ ಮನೇಲಿ ಸ್ಕೂಟಿನೂ ಒಂದು ಸ್ಕೂಟಿನೂ ಅದೇ, ಕಾರು ಅದೇ, ತಿರ್ಗಾ ಇನ್ನೊಂದು ದೊಡ್ಡ ಕೂಟ್ರ ಅವ್ರು ತಕೊಂಡ್ರು. ಮನೇಲಿ ಇದ್ಮೇಲೆ ಕಲ್ತ್ಕೊ, ಕಲ್ತ್ಕವ ಕಲ್ತ್ಕೊ. ಕಾರ್ ಓಡ್ಸೋದ್ ಕಲಿ ಓಡಿಸ್ತಾರೆ, ಕೂಟ್ರ್ ಓಡಿಸ್ತಾರೆ ಇವತ್ತಿನ ಕಾಲದಲ್ಲಿ ಏನು ಹೆಣ್ಣೈಕ್ಳು. ಅಯ್ಯ ನೀನು ಸರಿ ಬಿಡು, ಕಲಿಬೇಕು ಅವೆಲ್ಲ ನೀವು ಕಣ್ಮಗ. ನನಗೆ ಹೆದರಿಕೆ ಕಣತೆ. ಅತ್ತೆ ಕೂತ್ಕತೆ, ಜ್ಯೂಸ್ನಾರು ಮಾಡ್ತೀನಿ, ಕಾಪಿನೂ ಕುಡಿಯಕ್ಕಿಲ್ಲ ಅಂತೀರಿ. ಜ್ಯೂಸು ಬೇಡ, ಕಾಪಿನೂ ಬೇಡ, ಸುಮ್ಮನೆ ಊಟ ಪಾಠ ತಾಬರ್ಸ್ಕತ್ತಿದಿ ನೀನು. ಏನಿಲ್ಲ ಸುಮ್ಮನಿರಿ, ಬೇಗ ತತ್ತಾರೆ ಮಾಡಿ ಅಡುಗೆ ಮಾಡ್ಕೊಟ್ಟನು ಊಟ ಮಾಡ್ಕೊಂಡು ಹೋಗಿರಂತೆ. ನೀವು ಮಾತ್ರ ಬಂದ್ರು ಸಾಕು, ಏನಾರು ತರಿಸ್ತಿದ್ದೀರಿ, ನಾವು ಹಂಗೆ ತಾನೇ ಇರತ್ತೆ. ತತ್ತ ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಏನೋ ಕೊಡಿಲಿ, ಕಾಯಿ ತುರ್ಕೊಟ್ಟನು ಕೊಡು ಮಗ, ತಟ ತಟ್ಟನೆ ಮಾಡುವೆ. ಏ, ಬಿಡಿ ಬಿಡಿ ಬೇಡ, ನಾನು ಮಾಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.